ಡಿಎಸ್ಎಸ್ 50ನೇ ವರ್ಷದ ಸಂಭ್ರಮೋತ್ಸವ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸಂಭ್ರಮಾಚರಣೆ, ಬೈಕ್ ರ್ಯಾಲಿ, ಮಾಲಾರ್ಪಣೆ. ದಲಿತ ಸಂಘರ್ಷ ಸಮಿತಿಯ 50ನೇ ವರ್ಷದ ಸಂಸ್ಥಾಪನಾ ದಿನದ ಸಂಭ್ರಮೋತ್ಸವದ ಹಿನ್ನೆಲೆಯಲ್ಲಿ ದಾವಣಗೆರೆ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸಂಭ್ರಮಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ವೃತ್ತದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮತ್ತು ಸಂವಿಧಾನ ಜಾಗೃತಿ ಜಾಥಾದಲ್ಲಿರುವ ಬಸವಣ್ಣ, ಬುದ್ಧ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ನಂತರ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕ ಎಂ ಗುರುಮೂರ್ತಿ, ಜಿಲ್ಲಾ ಸಂಚಾಲಕ Kundavada Manjunath, H Vishwanath, Hanaji Hanumanthappa, Vijayalakshmi K H Vishwanath, Bulusagara Siddaramanna, taluk ಸಂಚಾಲಕರಾದ ಕುಬೇಂದ್ರಪ್ಪ, ಪ್ರದೀಪ್ ಕೆಟಿಜೆ ನಗರ, ಮಂಜುನಾಥ್ ಆರ್, ತಾಲೂಕು ಸಂಘಟನಾ ಸಂಚಾಲಕ ನಿಂಗಪ್ಪ ಅಣಜಿ, ಬೇತೂರು ಹನುಮಂತ, ನೀರ್ತಡಿ ಮಂಜು ಮತ್ತಿತರರು ಇದ್ದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರಾಗಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು 50 ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನು ಅವರು ಆರಂಭ ಮಾಡಿದರು. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಆರಂಭ ಮಾಡೋದಕ್ಕೂ ಮೊದಲು ಈ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಾ ಇತ್ತು, ಜೀತಗಾರಿಕೆ ಜೀವಂತವಾಗಿತ್ತು, ಕೃಷಿ ಕೂಲಿ ಕಾರ್ಮಿಕರ ಬದುಕು ತುಂಬ ದುಸ್ತರವಾಗಿತ್ತು, ಬಡವರಿಗೆ ಭೂಮಿ ಇರಲಿಲ್ಲ, ಮನೆಗಳಿರಲಿಲ್ಲ, ಮತ್ತು ಎಲ್ಲೇ ಅಂದ್ರೆ ಅಲ್ಲಿ ಸಾಮಾಜಿಕ ಬಹಿಷ್ಕಾರಗಳು, ಸಾರ್ವಜನಿಕ ಕೆರೆಯ ನೀರನ್ನು ಮುಟ್ಟಿದರೆ, ಬಾವಿ ನೀರನ್ನು ಸೇದಿದರೆ ಸಾಮಾಜಿಕ ಬಹಿಷ್ಕಾರ ಹಾಕುವಂಥದ್ದು, ದೇವಸ್ಥಾನದ ಒಳಗಡೆ ಬಿಡದೇ ಇರತಕ್ಕಂಥದ್ದು, ಹೀಗೆ ಅನೇಕ ಸಾಮಾಜಿಕ ಪಿಡುಗುಗಳ ವಿರುದ್ಧ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಹೋರಾಟವನ್ನು ಮಾಡೋದ್ರ ಮೂಲಕ ದಲಿತರಲ್ಲಿ ಒಂದು ಸ್ವಾಭಿಮಾನದ ಕಿಚ್ಚನ್ನು ಅವರು ಹಚ್ಚಿದ್ರು. ಅವರು ಆರಂಭ ಮಾಡಿದ ಕೆಲವೇ ಕೆಲವು ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಒಂದು ದಲಿತ ಸಂಘರ್ಷ ಸಮಿತಿ ವ್ಯಾಪಕವಾಗಿ ಹರಡಿತು. ಈ ನಾಡಿನ ಕೇರಿ ಕೇರಿಗಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ತಲುಪಿಸಿದರು. ಆ ಮೂಲಕ ದಲಿತರಲ್ಲಿ ಒಂದು ಸ್ವಾಭಿಮಾನದ ಕಿಚ್ಚನ್ನು ತುಂಬೋದ್ರ ಮೂಲಕ ಯಾರ್ಯಾರು ಈ ಶೋಷಕರಿದ್ದರು ಅವರ ವಿರುದ್ಧ ಹೋರಾಟ ಮಾಡೋದಕ್ಕೆ ಒಂದು ಅನುವು ಮಾಡಿಕೊಟ್ಟಂಥವ್ರು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅನ್ನೋದನ್ನು ನಾವಿವತ್ತು ನೆನಪು ಮಾಡ್ಕೋಬೇಕಾಗಿದೆ. ಒಂದು 50 ರೂಪಾಯಿ ಕಟ್ಟಿದ್ರೆ ಅದು ಪೋಸ್ಟಲ್ಲಿ ಬರೋದು, ನಾವು ಆ ಸೆಟ್ಟನ್ನು ಬಿಡಿಸ್ಕೊಳ್ತಾ ಇದ್ವಿ. ಅದಕ್ಕೇನು ಕರಿತಾ ಇದ್ರು ಅಂತ ಹೇಳಿದ್ರೆ ಡೆಲ್ಲಿ ಸೆಟ್ ಅಂತ ಹೇಳಿ ಕರಿತಾ ಇದ್ರು. ಡೆಲ್ಲಿ ಸೆಟ್ ಅಂತ ಹೇಳಿದ್ರೆ ಡೂಪ್ಲಿಕೇಟ್ ಅಂತ ಹೇಳಿ, ಡೆಲ್ಲಿ ಸೆಟ್ ಅಂದರೆ ಡೂಪ್ಲಿಕೇಟ್ ಅಂತ ಹೇಳಿ. ಈಗ ಯಾವ್ಯಾವ ಈ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾವೆ ಸಂಘಟನೆಗಳು, ಅವೆಲ್ಲ ಡೆಲ್ಲಿ ಸೆಟ್ ಸಂಘಟನೆಗಳು ಅನ್ನೋದಕ್ಕೆ ನಾನು ಕರೀಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಈ ಡೆಲ್ಲಿ ಸೆಟ್ ಸಂಘಟನೆಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಆರಂಭಿಸಿರ್ತಕ್ಕಂಥ, ಕಟ್ಟಿರ್ತಕ್ಕಂಥ ಚಳವಳಿ ಒಂದೇ, ಅದು ರಿಜಿಸ್ಟರ್ ನಂಬರ್ 47/74 75. ಅದರ ವಾರಸುದಾರರು ನಾವೇನೆ, ಗುರುಮೂರ್ತಿ ಶಿವಮೊಗ್ಗ, ಬೇರೆ ಯಾರೂ ಇಲ್ಲದನ್ನ ಅನ್ನೋದನ್ನ ನಾನಿಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ.
ಶ್ರೀ ಗುರುಮೂರ್ತಿ ಅವರ ನಾಯಕತ್ವದಲ್ಲಿ ನಡೀತಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರ್ತಕ್ಕಂಥ ವಾರಸುದಾರಿಕೆ ಹೊಂದಿರತಕ್ಕಂಥ ನಮ್ಮ ಕುಂದವಾಡ ಮಂಜುನಾಥ್ ಅವರ ಸಾರಥ್ಯದಲ್ಲಿ ಈ ದಿನ ಒಂದು ದಲಿತ ಸಂಘರ್ಷ ಸಮಿತಿಗೆ 50ರ ಸಂಭ್ರಮದಲ್ಲಿ ನಾವಿದ್ದೀವಿ. ಪ್ರೊಫೆಸರ್ BK ಅವರು ಹೇಳ್ತಾರೆ, ಬಡವರ ಗುಡಿಸಲಲ್ಲಿ ಹೋರಾಟದ ಹಣಿತ ಹೆಚ್ಚಿರುವೆ, ಅದು ಆರದಂತೆ ನೋಡಿಕೊಳ್ಳಿ ಅಂತಕ್ಕಂಥ ಮಾತನ್ನು ಇವತ್ತು ಪ್ರತಿಯೊಂದು ಮನೆ ಮನದಲ್ಲಿ ಕೂಡ ಸ್ವಾಭಿಮಾನ ಮತ್ತು ಸಹಬಾಳ್ವೆಯನ್ನು ಮೂಡಿಸಿರ್ತಕ್ಕಂಥ ಯಾರ್ಯಾರು ಇದ್ದರೆ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅಂತಕ್ಕಂಥದ್ದನ್ನು ನಾವು ಬಹಳ ಪ್ರಾಮಾಣಿಕವಾಗಿ ಒಪ್ಕೋಬೇಕಾಗ್ತದೆ. ಅದ್ರ ಜೊತೆಯಲ್ಲಿ ಇವತ್ತು ಉತ್ತರ ಭಾರತಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಪರಿಚಯಿಸಿರ್ತಕ್ಕಂಥ ಕ್ಯಾನ್ಸರಾಮ್ ಅವರು ಮತ್ತು ದಕ್ಷಿಣ ಭಾರತಕ್ಕೆ ಅಂಬೇಡ್ಕರ್ ಅನ್ನು ಪರಿಚಯ ಮಾಡಿಸಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಈ ಹೋರಾಟದ ನೆಲ ಏನಿದೆಯೋ, ಈ ನೆಲದಲ್ಲಿ 1974-83ರ ಕಾಲಘಟ್ಟದಲ್ಲಿ ಕಾಡ್ಗಿಚ್ಚಿನಂತೆ ಇಡೀ ದಲಿತ ಸಂಘರ್ಷ ಸಮಿತಿ ಹತ್ಕೊಳ್ತಾ ಬಂತು. ಅದ್ರ ಮುಖೇನ ನಮ್ಮ ಇಡೀ ದಲಿತರಲ್ಲಿ ಸ್ವಾಭಿಮಾನದ ಪ್ರಜ್ಞೆ, ಒಂದು ಪಾಪ ಪ್ರಜ್ಞೆಯಿಂದ ಜಾಗೃತಿ ಪ್ರಜ್ಞೆ ಅಂತ ಮೂಡಿಸಿರ್ತಕ್ಕಂಥವ್ರು. ಇವತ್ತು ಅನೇಕ ಚಳವಳಿಗಳು, ಇವತ್ತು ಚಳವಳಿಗಳು ಇಂದಿನ ದಿನಮಾನಗಳಲ್ಲಿ ಬತ್ತಿ ಹೋಗ್ತವೆ. ಈ ಚಳವಳಿಗಳು ಅಂತಂದ್ರೆ ಬಿ ಕೃಷ್ಣಪ್ಪನವರು, ಬಿ ಕೃಷ್ಣಪ್ಪನವರು ಅಂದ್ರೆ ದಲಿತ ಚಳವಳಿ ಅಂತಕ್ಕಂಥದ್ದು ಈ ನಾಡಿನಲ್ಲಿ ಅನೇಕ ಸಂಘಟನೆಕಾರರನ್ನು ಹುಟ್ಟುಹಾಕಿರ್ತಕ್ಕಂಥ ಕೀರ್ತಿ ಅವ್ರಿಗೆ ಹೋಗಿದೆ. ಇವತ್ತು ದಲಿತ ಸಂಘರ್ಷ ಸಮಿತಿ ಪ್ರಾರಂಭವಾಗಿ 50 ವರ್ಷದ ಸಂಭ್ರಮದಲ್ಲಿ ಕುಂದೋಡು ಮಂಜುನಾಥ್ ಅವರು ಮತ್ತು ಗುರುಮೂರ್ತಿ ಅವರ ಸಾರಥ್ಯದಲ್ಲಿ ದಾವಣಗೆರೆ ನೌಕರ ಭವನದಲ್ಲಿ ಇವತ್ತು ದೊಡ್ಡ ಕಾರ್ಯಕ್ರಮ, ಎಲ್ಲರೂ ಪಾಲ್ಗೊಳ್ಳೋ ಜೊತೆಗೆ ಇಲ್ಲಿ ಬರ್ತಕ್ಕಂಥ ಸಮಾನತೆ ಮತ್ತು ಸಹಬಾಳ್ವೆ ಒಂದು ಸಂಘರ್ಷವನ್ನು ನಾವು ಇಟ್ಕೊಂಡು ಮಾಡ್ತಾ ಇದೀವಿ. ಜೈ ಭೀಮ್.